ಪ್ರತಿಷ್ಠಾಪನೆ ಮಾಡಿದ್ದೇವೆ. ಈ ಈಗ ದೇವತೆಯು ನಮ್ಮ ಗ್ರಾಮಕ್ಕೆ ಅಭಿವೃದ್ಧಿಯನ್ನು ತಂದುಕೊಡ್ಲಿ ಅಂತ ಹೇಳ್ತೀನಿ. ಈ ನಮ್ಮ ದೇವಾಲಯಕ್ಕೆ ಮಾಜಿ ಎಂ ಎಲ್ ಎ ಅವರಾದಂತಹ ಮಹೇಶ್ ಅಣ್ಣನವರು ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಮಾರಮ್ಮ ದೇವಾಲಯಕ್ಕೆ ಹನ್ನೆರಡು ಲಕ್ಷ ಅನುದಾನಗಳನ್ನು ನೀಡಿರುತ್ತಾರೆ. ಹಾಗೆ ಅದು ಎಸ್ಟಿಮೇಷನ್ ಏನಾಗಿರುತ್ತೋ ಆ ಕೆಲಸಕ್ಕೆ ಕಾರ್ಯ ನಿಂತೋಗಿರುತ್ತದೆ. ಮತ್ತೆ ನಾವು ಈಗ ಹಾಲಿ ಇರುವಂತ ರವಿಶಂಕರ್ ಅವರ ಹತ್ರ ಹೋಗಿ ಕೇಳ್ಕೊಂಡಿದ್ದಕ್ಕೆ ಅವರು ಐದು ಲಕ್ಷ ಅನುದಾನಗಳನ್ನು ಹಾಕೊಟ್ಟಿದ್ದಾರೆ. ಬಟ್ ಅದು ಕಾರ್ಯರೂಪಕ್ಕೆ ಇನ್ನು ಬಂದಿರೋದ ಕಾರಣ ನಾನು ಹೋಗಿ ಮತ್ತೆ ಅವ್ರ ಹತ್ರ ನೋಡಿ, ಇನ್ನು ಕಾರ್ಯರೂಪಕ್ಕೆ ಬಂದಿಲ್ಲ, ನಾವು ದೇವಸ್ಥಾನವನ್ನು ಇವತ್ತು ಇಂಥ ದಿನಾಂಕ ದಿನಾಂಕದಂದು ಉದ್ಘಾಟನೆ ಮಾಡ್ಬೇಕು ಅಂತ ಕೇಳ್ಕೊಂಡಾಗ ಅವರು ವೈಯಕ್ತಿಕವಾಗಿ ಒಂದು ಲಕ್ಷ ರೂಗಳನ್ನು ಕೊಟ್ಟಿರುತ್ತಾರೆ. ಹಾಗೂ ಲೀಸ್ಟ್ ಮಾಡಿರುತ್ತೇನೆ, ಅದನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಎಂ ಎಲ್ ಎ ಅವರಿಗೆ ನೀಡುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಅವಧಿಯಲ್ಲಿ ಇದನ್ನ ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊತೀನಿ. ಸಿಸಿ ರಸ್ತೆ ಆಗ್ಬೇಕು, ಏಕೆಂದ್ರೆ ಅಲ್ಲಿ ಇದಿದ್ದು ಗ್ರಾಮದ ಐತಿಹಾಸಿಕ ಜನಪ್ರಿಯ ಕ್ಷೇತ್ರವಾದಂತ ಭೈರೇಶ್ವರ ಸ್ವಾಮಿ ಬೆಟ್ಟಕ್ಕೆ ರಸ್ತೆ. ಶಾಲೆಯಲ್ಲಿ ಸ್ಥಳದ ಕೊರತೆ ಇರೋದ್ರಿಂದ ನಮ್ಗೆ ಅರಣ್ಯ ಇಲಾಖೆಯವರ ಕಡೆಯಿಂದ ಒಂದ್ ಎರಡು ಎಕರೆ ಜಾಗವನ್ನು ಕಲ್ಪಿಸಿಕೊಡ್ಬೇಕಂತ ಕೇಳ್ಕೊತೀವಿ. ಹಸೂರಮ್ಮನ ರಸ್ತೆಯವರಿಗೆ ಮೆಟ್ಲಿಂಗ್ ರಸ್ತೆ, ಇದು ತುಂಬಾ ಬಹು ಮುಖ್ಯವಾದ ಬೇಡಿಕೆ.